ಪಕ್ಷಿಗಳ ಚಿಲಿಪಿಲಿ, ನವಿಲುಗಳ ನಾಟ್ಯ, ಮೋಡಗಳ ಚಿತ್ತಾರ, ಇವನ್ನೆಲ್ಲ ನೋಡ್ತಾ ಇದ್ರೆ ಸ್ವರ್ಗವೇ ಧರೆಗಿಳಿದು ಬಂದಂತೆ ಕಾಣ್ತಾ ಇದೆ ನನಗೆ.
ನೋಡಿ ಮಿಸ್, ನೋಡಿ ಮಿಸ್,
ನೋಡಿ, ನನ್ನ ಹೆಸರು ಕಾವೇರಿ ಅಂತ. ಯಾಕೆ, ಏನಾಯ್ತು?
ಈ ಪರ್ಸ್ ನಿಮ್ದೇನಾ?
ಹೌದು, ಈ ಪರ್ಸು ನಂದೇ. ನಿಮ್ಗೆ ಹೇಗೆ ಸಿಕ್ತು?
ದಾರಿಯಲ್ಲಿ ಬರುವಾಗ ಸಿಕ್ತು. ನಿಮ್ದೇ. ಇದರಲ್ಲಿ ವಿಸಿಟಿಂಗ್ ಕಾರ್ಡ್ ಇತ್ತು, ಅದನ್ನು ನೋಡಿ ನಿಮ್ದೇ ಇರ್ಬೋದು ಅಂತ ಕೊಟ್ಟೆ.
ಇಂಥ ಕಾಲದಲ್ಲಿ ನಿಮ್ಮಂಥವ್ರು ಇರ್ತಾರಾ ಅಂತ.
ಯಾವ ಕಾಲವಾದರೇನು, ಒಳ್ಳೆಯವರು ಕೆಟ್ಟವರು ಇದ್ದೇ ಇರುತ್ತಾರೆ. ಇದರಲ್ಲಿ ಏನದು ಅಂತ ವಿಶೇಷ?
ಹಾಗೇನಿಲ್ಲ, ಕಣ್ ಮುಚ್ಚಿ ಕಣ್ ಬಿಡುವಷ್ಟರಲ್ಲಿ ಕಳ್ಳತನ ಮಾಡುವವರೇ ತುಂಬಿದ್ದಾರೆ. ಅಂಥದ್ರಲ್ಲಿ ನನ್ನ ಪರ್ಸನ್ನು ತಂದು ಕೊಟ್ಟಿದ್ರಲ್ಲ, ತುಂಬಾ thanks. ನಿಮ್ಮ ಹೆಸರೇನು?
ಸತೀಶ್ ಅಂತ. ನಿಮ್ಮ ಹೆಸರು?
ನನ್ನ ಹೆಸರು ಕಾವೇರಿ ಅಂತ. ಏನ್ ಕೆಲಸ ಮಾಡ್ತಾ ಇದ್ರಾ ನೀವು?
ನಾನು ಇದೇ ವರ್ಷ ಇಂಜಿನಿಯರಿಂಗ್ ಮುಗಿಸಿ ಇದೇ ತಾಲೂಕಿಗೆ ಇಂಜಿನಿಯರ್ ಆಗಿ ಆಯ್ಕೆಯಾಗಿದ್ದೀನಿ.
ಏನು ಇಂಜಿನಿಯರಾ? ನೀವು ಯಾರು ಅಂತ, ಮನೆತನದವರು ಅಂತ ಸರಿಯಾಗಿ ತಿಳಿಸಿ ಹೇಳ್ತೀರಾ ನೀವು?
ನಿಮ್ಮ ಕಾಲೇಜಿನಲ್ಲಿ ಕಲಿತಾ ಇದ್ದಾರಲ್ಲ ಕವಿರಾಜ್ ಅಂತ, ಅವರು ನಮ್ಮ ಅಣ್ಣ.
ಓಹೋ, ಆ ಸೊಕ್ಕಿನ ಕವಿರಾಜ ನಿಮ್ಮಣ್ಣನ. ನನಗಿದೊಂದು ಒಳ್ಳೆಯ ಸಮಯ, ನನ್ನ ಸೇಡು ತೀರಿಸುವುದಕ್ಕೆ ಇದು ಒಂದು ಒಳ್ಳೆಯ ಸಮಯ ಸಿಕ್ಕಿದೆ ನನಗೆ. ನೋಡಿ, ನಾನು ನಿಮ್ಮನ್ನು ತುಂಬಾ ಮೆಚ್ಚಿಕೊಂಡಿದ್ದೇನೆ. ಆದ್ರೆ ನಾನು ಕಾಲೇಜ್ಗೆ ಹೋಗೋ ವಿಷಯ ನಿಮ್ಗೆ ಹೇಗೆ ಗೊತ್ತಾಯ್ತು ಅಂತ?
ನಾನು ಕಲ್ತಿರೋದು ಅದೇ ಕಾಲೇಜು. ಮೇಲಾಗಿ ನಿಮ್ಮ ಬಗ್ಗೆ ನನಗೆ ಎಲ್ಲ ಗೊತ್ತಾಗಿದೆ. ಹೌದು, ನೀವು ಯಾರು ಅಂತ ನನಗೆ ಸ್ವವಿವರವಾಗಿ ಹೇಳಬೇಕು ಅಷ್ಟೇ.
ನೋಡಿ, ಪ್ರೀತಿಸಲು ಕಾರಣ ಬೇಕಾಗಿಲ್ಲ. ಇಡೀ ಜಗತ್ತಿನಲ್ಲಿ ಪ್ರೀತಿಯನ್ನೇ ಮರೆಯುವ ಪ್ರೇಮಿಗಳಿದ್ದಾರೆ ಇಲ್ಲಿ.
ರೋಗಿ ಬಯಸಿದ್ದು ಹಾಲು ಅನ್ನ, ವೈದ್ಯರು ಹೇಳಿದ್ದು ಹಾಲು ಅನ್ನ. ನನ್ನ ರೊಟ್ಟಿ ಜಾರಿ ತುಪ್ಪದಲ್ಲಿ ಬಿದ್ದಂಗಾಯ್ತು.
ಏನು ಯೋಚನೆ ಮಾಡ್ತಾ ಇದ್ರಾ ನೀವು?
ವಿಚಾರ ಮಾಡಿ ಹೇಳಲು ಏನಿದೆ ಕಾವೇರಿ ಅವರೇ, ನೀವು ಯಾರು ಅಂತ ಸ್ವವಿವರವಾಗಿ ಹೇಳಬೇಕು ಅಷ್ಟೇ.
ನಾನು MLA ಧನರಾಜನ ಮಗಳು ನಾನು.
ಏನು ಏನು ಆ MLA Dhanraj ಅವ್ರ ಮಗಳ ನೀವು?
ಹೌದು, ಯಾಕೆ ಗಾಬರಿ ಆಗ್ತಾ ಇದ್ರಾ ನೀವು? ನೋಡಿ, ಹೆಣ್ಣಾದ ನಾನೇ ಭಯ ಪಡುತ್ತಿಲ್ಲ.
ನಮ್ಮ ನಿಮ್ಮ ಪ್ರೀತಿಗೆ ನಿಮ್ಮ ತಂದೆಯವರು ಒಪ್ಪುತ್ತಾರಾ ಅನ್ನುವುದು ಹತ್ರ. ಅದು ಅಲ್ಲದೆ ನಿಮ್ಮ ತಂದೆಯವರು ಒಪ್ಪುವುದು ಇದು ಕನಸಿನ ಮಾತು ಕಾವೇರಿ ಅವರೇ, ಕನಸಿನ ಮಾತು.
ಸತೀಶ್, ಬದುಕಿದ್ರು ನಿಮ್ಮ ಜೊತೆ, ಸತ್ರು ನಿಮ್ಮ ಜೊತೆ. ನೋಡಿ, ದಯವಿಟ್ಟು ನನ್ನ ಪ್ರೀತಿಯನ್ನು ಮಾತ್ರ ತಿರಸ್ಕರಿಸಬೇಡಿ ನೀವು.
ನನ್ನ ತಂದೆಯವರನ್ನು ನಾನು ಒಪ್ಪಿಸುತ್ತೇನೆ. ಅದರ ಬಗ್ಗೆ ನೀವೇನು ಚಿಂತೆ ಮಾಡಬೇಡಿ, ಓಕೆನಾ?
ಕಾವೇರಿ ಅವರೇ, ಇದು ನನ್ನ ಪ್ರಥಮ ಪ್ರೀತಿ. ಇಷ್ಟೊಂದು ಫಾಸ್ಟ್ ಆಗಿರುತ್ತಂತ ನಾನು ಕನಸು ಮನಸ್ಸಿನಲ್ಲಿ ಹೊಂದಿಕೊಂಡಿರಲಿಲ್ಲ. ಇದು ಕನಸ ಅಥವಾ ನನಸ ಒಂದು ಅರ್ಥವಾಗುತ್ತಿಲ್ಲ. ಈ ಸಂತೋಷ ಸಮಯದಲ್ಲಿ ನಿಮ್ಮ ಸುಮಧುರ ಗೀತೆಯನ್ನೊಂದು ಹಾಡಬಾರದೆ?
ಹೌದಾ ನನ್ನಿನಿಯ, ನೀನು ಕೇಳೋದು ಹೆಚ್ಚ, ನಾನು ಹಾಡಿ ಕುಣಿಯೋದು ಹೆಚ್ಚ ಅಂತ.
ಪ್ರೇಮ ಬರಹ ಕೋಟಿ ತರಹ, ಪ್ರೇಮ ಬರಹ. ಪ್ರೇಮ ಬರಹ ಕೋಟಿ ತರಹ, ಪ್ರೇಮ ಬರಹ ಕೋಟಿ ತರಹ, ಬರೆದರೆ ಮುಗಿಯದ ಕಾವ್ಯವಿದು, ಸವಿದರೆ ಸವೆಯದ ಸಾಲು ಇದು, ಹಾಡಿದರೆ ಮುಗಿಯದ ಹಾಡು ಇದು.
ಪ್ರೇಮ ಬರಹ ಕೋಟಿ ಬರಹ, ಪ್ರೇಮ ಬರಹ.
ಪ್ರೀತಿ ಮಾಡುವವರು ಲೋಕದಲ್ಲಿ ಪುಣ್ಯ ಮಾಡಿದವರು. ಪ್ರೇಮ ಬಲು ಸುಖಮಯ ಈ ಪ್ರೇಮ, ಈ ಭೂಮಿಯಲ್ಲಿ ಈ ಬಾನಿನಲ್ಲಿ ನೆನಪಿರುವುದೇ ಪ್ರೇಮ, ಹೆಸರುಳಿರುವುದೇ ಪ್ರೇಮ.
ಪ್ರೇಮ ಬರಹ ಕೋಟಿ ಬರಹ, ಪ್ರೇಮ ಬರಹ.
ಆಸೆ ಮುಗಿಲಾಯ್ತು, ರಾತ್ರಿ ಹಗಲಾಯ್ತು, ನೂರಾರು ಚಿಂತೆಗಳ ಪ್ರೇಮದ ಹಾಸಿಗೆ ಬೆಳೆಸುತ್ತವೆ. ಪ್ರೇಮ ಬಲು ವಿಷಮಯ ಈ ಪ್ರೇಮ, ಪ್ರತಿ ಗಳಿಗೆಯಲು ತನ್ನ ತನ್ನ ಬಲ್ಲ ಕೊಡುವುದೇ ಪ್ರೇಮ, ಸುಖ ಕೊಡುವುದೇ ಪ್ರೇಮ. ಬರೆದರೆ ಮುಗಿಯದ ಕಾವ್ಯವಿದು, ಸವಿದರೆ ಸವಿಯದೆ ಸಾಲು ಇದು, ಹಾಡಿದರೆ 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 ಮುಗಿಯದ ಹಾಡು ಇದು.
ಕಾವೇರಿ, ನಾನೇನೋ ಬರ್ತೀನಿ, ಟಾಟಾ.
ಹೋಗಿ ಬನ್ನಿ, ಬಾಯ್ ಬಾಯ್. ಹೋಗು ಸತೀಶ್, ಹೋಗು. ನಿನಗೆ ಹೇಗೆ ಗೊತ್ತಾಗಬೇಕು ಈ ಕಾವೇರಿಯ ಕರಾಮತ್ತು? ಕವಿರಾಜ್, ಅಂದು ನನ್ನ ಪ್ರೀತಿಯನ್ನು ತಿರಸ್ಕರಿಸಿದೆಯಲ್ಲ, ಇಂದು ನಿಮ್ಮ ತಮ್ಮ ಸತೀಶನ ಕೈ ಹಿಡಿದು ಈ ನಿನ್ನ ಮನೆಗೆ ಕಾಲಿಟ್ಟು ಆ ನಿನ್ನ ಮನೆತನವನ್ನೇ ಚಿತ್ರ ಚಿತ್ರ ಸರ್ವನಾಶ ಮಾಡುತ್ತೇನೆ. ಯಾಕೆ ಗೊತ್ತಾ? ಅಂದು ನನ್ನ ಪ್ರೀತಿಯನ್ನು ತಿರಸ್ಕರಿಸಿದೆಯಲ್ಲ, ಅದರ ಪರಿಣಾಮ ಪ್ರೀತಿಯ ನಾಟಕ ಇದು.
ಹೃದಯ ಸೇತುವೆ ಸುಪ್ರಭಾತ ಜನ್ಮದಾತ ಹೃದಯಗಳ ಬೆಳವ.
ಕಾವೇರಿ, ಅಂದು ಕವಿರಾಜನ ಜೊತೆ ಚಕಂದವಾಡಿ ನನ್ನ ಕಣ್ಣ ಮುಂದೆನೆ ಹಕ್ಕಿಯಾಗಿ ಹಾರಿ ಹೋಗಲು ಪ್ರಯತ್ನಿಸಿದೆ. ನಿನ್ನ ಪ್ರೀತಿಯ ಪ್ರಿಯಕರ ನಾನೇ ಇರುವಾಗ ನೀ ಯಾರನ್ನೇ ಪ್ರೀತಿಸು.
I don't care. ನನ್ನ ಕನಸಿನ ಕಣ್ಣೆ ಕಾವೇರಿ, ನಿನಗಾಗಿ. ಕಾವೇರಿ ಕಾವೇರಿ ಕಾವೇರಿ, ಈ ಕಲಿಯುಗದಲ್ಲಿ ಈ ಖಳನಾಯಕನೇ ಸುಂದರರಾಜನೇ ಅಲ್ಲ. ಆ ನಿನ್ನ ಸೌಂದರ್ಯವೇ ನನ್ನ ಮನಸ್ಸಿನಲ್ಲಿ ಪ್ರೀತಿಯ ಕಿಚ್ಚು ಹೊತ್ತಿಸಿದೆ. ಆ ಕಿಚ್ಚು ತಣ್ಣಗಾಗಬೇಕಾದರೆ ನೀನು ನನ್ನವಳಾಗಲೇಬೇಕು. ನೀನೆಷ್ಟೇ ದೂರ ಹೋದರೂ ನಾನೇ ನಿನ್ನ ಹತ್ತಿರ ಬರುವೆ. ಓಹೋ, ನಾ ಬಯಸಿದ ಹಕ್ಕಿ ಈ ಕಡೆನೇ ಬರ್ತಿದೆ. ಬರಲಿ ಬರಲಿ, ಅವಳ ಅಂತರಂಗದಲ್ಲಿ ಏನಿದೆ ಎಂದು ಅರಿತು ಹೂಡುವೆ ಪ್ರೇಮ ಚದುರಂಗದಾಟ. ಮನಸಾರೆ ಒಪ್ಪಿ ಒಲಿದು ಬಂದರೆ ಈ ದಿನವೇ ಶುಭರಾತ್ರಿ. ಇಲ್ಲವಾದರೆ ಕಾವೇರಿ, ನಿನ್ನ ಬದುಕಿನಲ್ಲೇ ಕರಾಳ ರಾತ್ರಿ.
ಯಾರ್ ನೀವು? ಸ್ವಲ್ಪ ದಾರಿ ಬಿಟ್ಟು ನಿಲ್ಲಿ. ಮಧ್ಯ ರಸ್ತೆಯಲ್ಲಿ ನಿಂತ್ರೆ ಹೋಗೋ ಬರೋರು ಹೇಗೆ ಹೋಗ್ಬೇಕು ಅಂತ.
ಓಹೋ, ನೋಡಿರ್ಲಿಲ್ಲ, ಸಾರಿ. ನೀವೇ ನಿಲ್ಲಿ.
ನೋಡಿ, ಹಾಗೆ ಮನಃಶಾಂತಿಗಂತ ತಿರುಗಾಡುತ್ತಾ ಬಂದಿದ್ದೆ. ಈಗ ಮರಳಿ ಮನೆಗೆ ಹೋಗ್ತಾ ಇದ್ದೇನೆ ನಾನು.
ಜೊತೆಯಾಗಿ ನಾನು ಬರ್ಲೆ, ನನಗೂ ಕಂಪನಿ ಸಿಗುತ್ತೆ.
ಕಂಪ್ನಿ? ಕಂಪ್ನಿ ಅಂದ್ರೆ ಯಾವ ತರದ ಕಂಪ್ನಿ? ನನಗೆ ಅರ್ಥವಾಗಲಿಲ್ಲ.
ಅರ್ಥ ಮಾಡಿಸಿ ವಿವರಿಸಿ ಹೇಳುವಷ್ಟು ದಡ್ಡಳು ನೀನಲ್ಲವೆಂದು ನನಗೆ ಚೆನ್ನಾಗಿ ಗೊತ್ತು ಕಾವೇರಿ. ಸಿಲಿಕಾನ್ ಸಿಟಿ ಬೆಂಗಳೂರು ಸುತ್ತಿ ಬಂದ ನಿನಗೆ ತಿಳಿಸಿ ಹೇಳೋದೆ.
ನೋಡಿ ಸುಂದರ್, ಯಾವ ಊರು ಸುತ್ತಿದ್ರೆ ಏನು ಪ್ರಯೋಜನ? ಸುತ್ತಿ ಬಳಸಿ ಮಾತನಾಡಬೇಡಿ ನೀವು. ಅದೇನಂತ ನೇರವಾದ ವಿಷಯವನ್ನೇ ಮಾತನಾಡಿ.
ಅರ್ಥ ನೋಡಿ ಕಾವೇರಿ, ಈ ಸಮಯಕ್ಕಾಗಿ ಬಹಳ ದಿನಗಳಿಂದ ಜಾತಕ ಪಕ್ಷಿಯಂತೆ ಕಾದು ಕುಳಿತಿರುವೆ. ಈ ನಿನ್ನ ಸೌಂದರ್ಯ ರೂಪರಾಶಿ ನನ್ನ ಸುಖದ ನಿದ್ದೆಯನ್ನೇ ಹಾಳು ಮಾಡುತ್ತಿದೆ. ಈ ನಿನ್ನ ಕೇಶ ವಿನ್ಯಾಸ, ನೀಳಕಾಯ ಸುಮಕೋಮಲವಾದ ದೇಹ, ದೇವಲೋಕದ ಕಣ್ಣೇರನ್ನೇ ನಾಚಿ ನೀರಾಗಿಸುವ ಸುರಸುಂದರಿ ನೀನು.
ನಾನು ನಿನ್ನ ಮನಸಾರೆ ಮೆಚ್ಚಿರುವೆ, ನಿನ್ನ ಮನಸ್ಸಿನ ಅಂಗಳದಲ್ಲಿ ನನಗೆ ಸ್ಥಾನ ಕೊಡುವೆಯಾ?
ನೋಡಿ ಸುಂದರ್, ನೀವು ನನ್ನ ಸೌಂದರ್ಯವನ್ನು ಹೊಗಳಿದ್ದಕ್ಕೆ ತುಂಬಾ ಸಂತೋಷ. ಆದ್ರೆ ಆಫ್ಟರ್ ಆಲ್ ನಮ್ಮ ತಂದೆಯ ಫ್ಯಾಕ್ಟರಿ ಮ್ಯಾನೇಜರ್ ನೀವು. ಇದೇ ಮಾತನ್ನು ನೀವಾಡದೆ ಬೇರೆ ಯಾರು ಆಡೋದು? ಆಡಿದ್ದೆ ಆದ್ರೆ ಅವರ ಗತಿ ಏನಾಗ್ತಿತ್ತೋ ಏನೋ ನನಗೆ ಗೊತ್ತಿಲ್ಲ.
ಸಿಟ್ಟು ಯಾಕೆ ಮಾಡ್ಕೋತೀಯ ನನ್ನ ಚಿನ್ನ? ನನ್ನ ಮನಸ್ಸಿನ ಭಾವನೆಗಳನ್ನು ಹಂಚಿಕೊಂಡೆ ಅಷ್ಟೇ. ಪ್ರೀತಿಸಬೇಡ ಅಂತ ಹೇಳೋ ಹಕ್ಕು ಯಾರಿಗೂ ಇಲ್ಲ. ಯಾರು ಯಾರನ್ನ ಬೇಕಾದರೂ ಪ್ರೀತಿ ಮಾಡಬಹುದು. ಅದನ್ನ ವಿರೋಧ ಮಾಡುವುದು ಯಾರಿಂದಲೂ ಸಾಧ್ಯವಿಲ್ಲ.
ಇರ್ಬೋದು, ಅದ್ರಿಂದ ನನಗೇನಾಗಬೇಕಾಗಿದೆ? ಆದ್ರೆ ನಾನೀಗಾಗ್ಲೇ ಒಬ್ಬರನ್ನು ಮನ್ಸಾರೆ ಪ್ರೀತಿಸ್ತಾ ಇದ್ದೇನೆ. ಹೆಚ್ಚಿಗೆ ಕಾಲಹರಣ ಮಾಡದೆ ಹೊರಟು ಹೋಗಿ ಇಲ್ಲಿಂದ.
ಹೊರಟು ಹೋಗಲು ಬಂದಿಲ್ಲ ಕಾವೇರಿ. ನೀ ಯಾರನ್ನೇ ಪ್ರೀತಿಸಿ ಮದುವೆಯಾಗು, ನನ್ನದೇನೂ ಅಭ್ಯಂತರವಿಲ್ಲ. ಒಂದೇ ಒಂದು ದಿನ ನೀನು ನನ್ನವಳಾಗಲೇಬೇಕು. ಆ ಹತ್ತಿರ
ಈ ನಿನ್ನ ಕನಸಿನ ಅರಮನೆ ನನಗೆ ಬೇಕಾಗಿಲ್ಲ. ನಾನು MLA ಧನರಾಜನ ಮಗಳು. ನನ್ನ ತಂದೆಗೆ ಈ ವಿಷಯವನ್ನು ತಿಳಿಸಿದ್ದೆ ಆದ್ರೆ ನನ್ನ ತಂದೆ ನಿನ್ನನ್ನು ಸುಮ್ನೆ ಬಿಡ್ತಾರ? ನಿನ್ನ ಪ್ರಾಣ ಉಳಿಯುತ್ತಾ ಅಂತ.
ಪ್ರಾಣ, ಅದು ನನ್ನ ಪ್ರಾಣ. ನನ್ನ ಪ್ರಾಣ ತೆಗೆದುಕೊಳ್ಳುವ ಗಂಡು ಅವನಾವನಿದ್ದಾನೆ ಈ ಭೂಮಂಡಲದಲ್ಲಿ. ನಾನು ನಿಮ್ಮ ಅಪ್ಪನ
ನಾನೆಷ್ಟೇ ತಿಳಿಸಿ ಹೇಳಿದ್ರು ಕೂಡ ನೀನು ಅರ್ಥ ಮಾಡಿಕೊಳ್ಳುತ್ತಿಲ್ಲ ಅಂದ ಮೇಲೆ ನನ್ನ ಹಾಗೆ ನಿನ್ಗೆ ಯಾರು ಅಕ್ಕ ತಂಗಿಯರಿಲ್ವೇನೋ?
ಅಕ್ಕ ತಂಗಿ. ಕಾವೇರಿ, ನೀನು ಉಚ್ಚರಿಸುವ ಅಕ್ಕ ತಂಗಿಯರನ್ನೇ ಚುಡಾಯಿಸುವ ಕಾಲ ಬಂದಿದೆ. ಅಂದಾಗ ಇಲ್ಲಿ ಯಾರಿಗೆ ಯಾರು ಇಲ್ಲ.
ಅಕ್ಕ ತಂಗಿಯರ ಬೆಲೆ ಗೊತ್ತಿಲ್ಲದ ಪಶು ನೀನು. ಅಂತದ್ರಲ್ಲಿ ಪ್ರೀತಿಯ ಬೆಲೆ ನಿನ್ನಂತವನಿಗೆ ಹೇಗೆ ಗೊತ್ತಾಗ್ಬೇಕು, ಹೇಗೆ ಗೊತ್ತಾಗ್ಬೇಕು ಅಂತ. ನನ್ನ ತಂದೆ ಮೇಲೆ ದ್ವೇಷ ಇರ್ಬೋದು, ಆದ್ರೆ ನನ್ನ ಮೈಯಲ್ಲಿ ಹರಿಯುತ್ತಿರುವ ರಕ್ತ ಅಚ್ಚ ಕನ್ನಡ ಗರತಿಯರ ರಕ್ತ ನನ್ನದು.
ಗರತಿ ಗರತಿ, ನಿನ್ನದು ಗರತಿಯ ರಕ್ತವೇ ಕಾವೇರಿ. ನೀನೇನು ಸತಿ ಸಾವಿತ್ರಿನ, ಮಹಾಸತಿ ಅನುಸಯನ, ರಾಮಾಯಣದ ಸೀತಾನ, ಇಲ್ಲ ಮಹಾಭಾರತದ ದ್ರೌಪದಿನ? ಅವೆಲ್ಲ ಮುಗಿದು ಹೋದ ಅಧ್ಯಾಯಗಳು. ಇದು 21ನೇ ಶತಮಾನದ ಕಲಿಯುಗ. ಇಲ್ಲಿ ಏನೇ ನಡೆದರೂ ಸುಮ್ಮನೆ ಬಾಯಿ ಮುಚ್ಚಿಕೊಂಡು ನೋಡುತ್ತಾ ಕುಳಿತಿರುತ್ತಾರೆ ಈ ನಿನ್ನ ಸಮಾಜದ ಜನ. ಅಂದಾಗ
ಇಂಥ ಮಾತುಗಳನ್ನು ಮಾತನಾಡಲಿಕ್ಕೆ ನಾಚಿಕೆ ಆಗುದಿಲ್ವೇನೋ?
ಕಾವೇರಿ, ಇಂದು ನನ್ನ ಕೆನ್ನೆಗೆ ಹೊಡೆದೆಯಾ? ನೀನು ಹೊಡೆದ ಮಾತ್ರಕ್ಕೆ ನನಗೇನು ಕೋಪವಿಲ್ಲ. ನನ್ನ ಪ್ರೀತಿಯ ಪ್ರೇಯಸಿಯ ಕೈ ಸೋಕಿದೆ ಅಷ್ಟೇ.
ಒಬ್ಬಂಟಿ ಹೆಣ್ಣಿನ ಮೇಲೆ ಅತ್ಯಾಚಾರ ಮಾಡಲು ಬಂದ್ರುವೆ ಅಲ್ಲ, ಈ ಸಮಾಜದ ಜನ ನಿನ್ನನ್ನು ಸುಮ್ನೆ ಬಿಡ್ತಾರಂತ ತಿಳಿದುಕೊಂಡ್ರುವೇನೋ?
ಸಮಾಜ ಎಲ್ಲಿದೆ ನಿನ್ನ ಹಾಳು ಸಮಾಜ? ಈ ಸಮಾಜ ಜನರ ಬಗ್ಗೆ ನನಗೆ ತಿಳಿಯಲು ಯಾವ ಹುಚ್ಚು ಹೆಣ್ಣೆ? ಒಂದು ಸುಂದರವಾದ ಹುಡುಗಿಯನನ್ನು ಕಂಡು ತಮ್ಮ ಮನಸ್ಸಿನಲ್ಲೇ ರಾಸಲೀಲೆ ಆಡುವ ಜನರಷ್ಟಿಲ್ಲ ಈ ನಿನ್ನ ಹಾಳು ಸಮಾಜದಲ್ಲಿ. ಅವರ್ಯಾರು ಹೇಳಿಕೊಳ್ಳುತ್ತಿಲ್ಲ, ನಾನು ಹೇಳಿಕೊಳ್ಳುತ್ತಿದ್ದೇನೆ ಅಷ್ಟೇ. ಒಂದು ಸುಂದರವಾದ ಹುಡುಗಿಯನ್ನನ್ನು ನೋಡಿ ತಮ್ಮ ಕಣ್ಣಲ್ಲೇ ಕೊಲ್ಲುವ ಸುಂದರ ಹುಡುಗಿಯರಷ್ಟಿಲ್ಲ ಈ ನಿನ್ನ ಹಾಳು ಸಮಾಜದಲ್ಲಿ. ಹೆಣ್ಣೇ ಜಗದ ಕಣ್ಣು ಅನ್ನುವ ಈ ನಿನ್ನ ಸಮಾಜದಲ್ಲಿ ಹದಿಹರೆಯದ ಹುಡುಗಿಯರೇ ಅರೆಬೆತ್ತಲಾಗಿ ಓಡಾಡುತ್ತಿದ್ದಾರಲ್ಲ, ಯಾಕೆ? ನನ್ನಂತ ಗಂಡು ನೋಡಲಿ ಅಂತ ತಾನೆ. ನೀನು ಪುಸ್ತಕದಲ್ಲಿ ಓದಿರುವ ಸಮಾಜ ಇಲ್ಲಿಲ್ಲ ಕಾವೇರಿ. ಇದು ನಿಗೂಢವಾದ ಜಗತ್ತು. ಇಲ್ಲಿ ಏನೇ ನಡೆದರೂ ಸುಮ್ಮನೆ ಬಾಯಿ ಮುಚ್ಚಿಕೊಂಡು ನೋಡುತ್ತಾ ಕುಳಿತಿರುತ್ತಾರೆ ಈ ನಿನ್ನ ಸಮಾಜದ ಜನ.
ನೀನೊಬ್ಬ ಮನುಷ್ಯನ ರಾಕ್ಷಸ ನೀನು. ನಿನ್ನಂತವನಿಗೆ ಜಗವೆಲ್ಲ ಹಸಿರಾದ್ರೆ ನಿನ್ನಂತ ಕಾಮುಕನಿಗೆ ಇಡೀ ಜಗತ್ತೆಲ್ಲ ಹಸಿರಾಗಲು ಹೇಗೆ ಸಾಧ್ಯ? ನೀನು ಮನುಷ್ಯನಲ್ಲ, ರಾಕ್ಷಸ ನೀನು.
ರಾಕ್ಷಸ ಇಲ್ಲದ ಒಣ ಮಾತುಗಳು ಬೇಡ ಕಾವೇರಿ, ನನ್ನ ಮನ ತಣಿಸುವ.
ಲೇ ಸುಂದರ್ರಾಜ್, ಕೈ ಬಿಟ್ಟು ನಿಲ್ಲಲೇ ಈ ಹುಡುಗಿನ.
ನನ್ನ ಸರಸ ಸಲ್ಲಾಪದಲ್ಲಿ ಅಡ್ಡ ಬಂದವನು ನೀನ್ ಯಾವನಲೇ?
ಕರುಣೆ, ಪ್ರೀತಿ, ವಾತ್ಸಲ್ಯ ತುಂಬಿಕೊಂಡು ಬೆಳೆದು ಬಂದಿರುವ ಜೀವನಂದು ನನಗೆ ನಮ್ಮವ್ವನೇ ದೇವರು. ಆ ತಾಯಿ ತೋರಿಸಿದ ದಾರಿಯಲ್ಲೇ ನಡಿತೀನಿ ನಾನು. ಇದು 6 ಕೋಟಿ ಕನ್ನಡಿಗರ ಆಸ್ತಿ. ಮೋಸ್ತಿ ಮಾಡಿ ಹೊಡೆದ್ರೆ ಎತ್ತು ಬಂದ ಹಿಸ್ಟ್ರಿಯಲ್ಲಿಯೇ ಇಲ್ಲ.
ಹೇ ವೀರಭದ್ರ, ಇದು ನನ್ನ ವೈಯಕ್ತಿಕ ವಿಚಾರ, ಮರ್ಯಾದೆಯಿಂದ ಮಾತನಾಡು. ನೀನು ಇದರಲ್ಲಿ ತಲೆ ಹಾಕಲಿಕ್ಕೆ ಹೋಗಬೇಡ, ಮೊದಲು ಹೊರಟು ಹೋಗಿ ಇಲ್ಲಿಂದ.
ಲೇ ಸುಂದರ್, ಮರ್ಯಾದೆ ಎಂಬ ಪದದ ಮೂರಕ್ಷರದ ಅರ್ಥವೇನಾದರೂ ಗೊತ್ತಿದೆಯೇನೋ ನಿನಗೆ? ನಿನ್ನಂತ ಕಚ್ಚ ಹರಕ ಕಾಮುಕರ ರುಂಡ ಚಂಡಾಡಲು ಬಂದಿರುವ ಭದ್ರ, ಕಲಿಯುಗದ ವೀರಭದ್ರ.
ಲೇ ವೀರಭದ್ರ, ಕಚ್ಚ ಹರುಕನೆಂದು ಕ್ಷುಲ್ಲಕ ಮಾತನಾಡಬೇಡ. ನಾನು ಮರ್ಯಾದೆ ಕೊಟ್ಟು ಮಾತನಾಡು. ಇವರಪ್ಪ ಮಿಸ್ಟರ್ ದಂಡರಾಜ್ ನಿಮ್ಮ ಕಡು ವೈರಿ ಅನ್ನುವುದನ್ನು ಮರೆತಂತೆ ಕಾಣುತ್ತದೆ.
ನಾನು ಯಾವುದನ್ನು ಮರೆತಿಲ್ಲ ಮಿಸ್ಟರ್ ಸುಂದರ್ರಾಜ್. ಸಮಯ ಸಂದರ್ಭಕ್ಕನುಸಾರವಾಗಿ ವರ್ತಿಸುವ ಗುಣ ಹುಟ್ಟಿನಿಂದಲೇ ಬಂದಿದೆ. ಹಾ, ಬಿಡದಾರಿ.
ಹೋಗುತ್ತೇನೆ ವೀರಭದ್ರ, ಹೋಗುತ್ತೇನೆ. ಮುಂದಿನ ಬರುವ ಪರಿಣಾಮವನ್ನು ಎದುರಿಸಲು ಸಿದ್ಧನಾಗು.
ಜಾರೇ ಕುತ್ತೆ ಜಾ.
ಕಾವೇರಿ, ಇಂದು ನನ್ನ ಕೆನ್ನೆಗೆ ಹೊಡೆದೆಲ್ಲ ಮಲಗಿರುವ ಕಾಳಿಂಗ ಸರ್ಪವನ್ನು ಬಡಿದೆಬ್ಬಿಸಿದೆ. ಇದು ಎಂದು ಕಚ್ಚುತ್ತದೆಯೋ ಊಹಿಸಲು ಸಾಧ್ಯವಿಲ್ಲ. ಬರ್ತೀನಿ ಕಾವೇರಿ, ಈ ನಿನ್ನ ಕೆಂದಾವರೆ ಅಂತ ಕೆಂದುಟಿಗೆ ಒಮ್ಮೆ ಚುಂಬಿಸದೇ ಬಿಡಲಾರೆ. <laughs>
ಹೋಗು ಹೋಗು ಸುಕ್ಕಿನ ಮಗನೇ, ಹೋಗು. ಓ ಕಾವೇರಿ, ಏನಿದು ನೀವು ಇಲ್ಲಿ?
ನೋಡಿ, ಸರಿಯಾದ ಸಮಯಕ್ಕೆ ಬಂದು ನನ್ನ ಪ್ರಾಣ ಮಾನವನ್ನು ಕಾಪಾಡಿದ್ದಕ್ಕೆ ನಿಮ್ಗೆ ಅನಂತ ಧನ್ಯವಾದಗಳು.
ಇರ್ಲಿ ಕಾವೇರಿ, ಶ್ರೀಮಂತರ ಮಗಳಾದ ನೀವು ನನ್ನ ಕಾಲಿಗೆ ಬೀಳುವುದೇ? ಹಾ, ಎದ್ದೇಳಿ.
ನೋಡಿ, ನಾನೊಬ್ಬಳು ಶ್ರೀಮಂತನ ಮಗಳು ಎಂಬ ಅಹಂಕಾರದಿಂದ ಇದ್ದೆ. ಆದ್ರೆ ನೀವು ಆಡಿದ ಒಂದೊಂದು ಮಾತುಗಳನ್ನು ಕೇಳಿ ನನ್ನ ಮನಸ್ಸನ್ನೇ ಬದಲಾಯಿಸಿಕೊಂಡೇ ನಾನು. ಆದ್ರೆ ನೀವು ಅಂದು ನಮ್ಮ ಮನೆಗೆ ಬಂದಾಗ ನೀವ್ಯಾರಂತ ತಿಳಿಯದೆ ಬಾಯಿಗೆ ಬಂದ ಹಾಗೆ ಮಾತನಾಡಿ ನಿಮ್ಮ ಮನಸ್ಸನ್ನು ನೋಯಿಸಿಬಿಟ್ಟೆ ನಾನು. ಅದನ್ನೆಲ್ಲ ಲೆಕ್ಕಿಸದೆ ನನ್ನ ಪ್ರಾಣ ಮಾನವನ್ನು ಉಳಿಸಿ ನನ್ನ ಶೀಲವನ್ನೇ ಕಾಪಾಡಿದ್ರಿ ನೀವು. ನಾನು ಆಡಿದ ಮಾತಿನಿಂದ ನಿಮ್ಮ ಮನಸ್ಸಿಗೆ ಬೇಜಾರಾಗಿದ್ರೆ ದಯವಿಟ್ಟು ದಯವಿಟ್ಟು ನನ್ನ ತಪ್ಪನ್ನು ಕ್ಷಮಿಸಿಬಿಡಿ ನೀವು.
ಎದ್ದೇಳು ಕಾವೇರಿ, ಎದ್ದೇಳು. ನೀನಷ್ಟೇ ಅಲ್ಲ, ಯಾರ ಮನೆಯ ಹೆಣ್ಣಾಗಿದ್ದರೂ ಅವರ ಶೀಲ ಕಾಪಾಡುವುದು ನನ್ನ ಮೊದಲ ಕರ್ತವ್ಯ.
ವಾವ್, ಅದು ನಿಮ್ಮ ದೊಡ್ಡ ಗುಣ. ನಾನಿನ್ನು ಬರ್ತೇನೆ.
ಆಯ್ತು, ಹುಷಾರಾಗಿ ಹೋಗ್ ಬನ್ನಿ.